ಚಾಣಕ್ಯ ನೀತಿ ಹೇಳುತ್ತದೆ, ದಾಂಪತ್ಯ ಜೀವನ ಸುಖ, ಶಾಂತಿ ಮತ್ತು ಪ್ರೀತಿಯಿಂದ ತುಂಬಿರಲು ಪತ್ನಿ ಕೆಲವು ವಿಷಯಗಳನ್ನು ಗಂಡನಿಗೆ ಹೇಳಬಾರದು. ಯಾವ ವಿಷಯಗಳು ಅವು? ನಿಮ್ಮ ಮನೆಯಲ್ಲೂ ಶಾಂತಿ ನೆಲೆಸಬೇಕೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ತಪ್ಪದೆ ನೋಡಿ. ಆಚಾರ್ಯ ಚಾಣಕ್ಯರು ತಮ್ಮ ಚಾಣಕ್ಯ ನೀತಿಯಲ್ಲಿ ಕೆಲವು ರಾಜತಂತ್ರ ಮತ್ತು ಆರ್ಥಿಕತೆಯ ಬಗ್ಗೆ ಮಾತ್ರವಲ್ಲದೆ ಮಾನವನ ಸಂಬಂಧಗಳು, ಕುಟುಂಬ ಮತ್ತು ದಾಂಪತ್ಯ ಜೀವನದ ಯಶಸ್ಸಿಗೆ ಬೇಕಾದ ತತ್ವಗಳನ್ನು ವಿವರಿಸಿದ್ದಾರೆ. ಪತಿ ಪತ್ನಿಯರ ನಡುವಿನ ಸಂಬಂಧವು ಪ್ರೀತಿ ಮತ್ತು ವಿಶ್ವಾಸದ ಮೇಲೆ ನಿಂತಿದ್ದರೂ ಈ ಸಂಬಂಧವು ಬಲವಾಗಿರಲು ಹೆಂಡತಿ ಕೆಲವು ವಿಷಯಗಳನ್ನು ತನ್ನ ಗಂಡನಿಂದ ಗೌಪ್ಯವಾಗಿಡಬೇಕು ಎಂದು ಚಾಣಕ್ಯ ನೀತಿ ಹೇಳುತ್ತದೆ. ಎಲ್ಲ ವಿಷಯಗಳನ್ನು ಹೇಳಿಕೊಳ್ಳುವುದರಿಂದ ಕೆಲವೊಮ್ಮೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಸುಖ, ಶಾಂತಿ ಮತ್ತು ಸಮೃದ್ಧಿ ತುಂಬಿದ ದಾಂಪತ್ಯಕ್ಕೆ ಪತ್ನಿಯರು ತಮ್ಮ ಪತಿಯಿಂದ ಮುಚ್ಚಿಡಬೇಕಾದ 5 ಪ್ರಮುಖ ವಿಷಯಗಳ ಕುರಿತು ಇಲ್ಲಿ ಮಾಹಿತಿ ನೀಡಲಿದ್ದೇವೆ. ತವರು ಮನೆಯ ಎಲ್ಲ ವಿಷಯಗಳು. ಒಳ್ಳೆಯ ಸಂಬಂಧದಲ್ಲಿ ಹೆಂಡತಿ ತನ್ನ ಹೆತ್ತವರ ಮನೆಗೆ ಸಂಬಂಧಿಸಿದ ಪ್ರತಿಯೊಂದು ವಿಷಯಗಳನ್ನು ಗಂಡನೊಂದಿಗೆ ಹಂಚಿಕೊಳ್ಳಬಾರದು. ಚಾಣಕ್ಯರ ಪ್ರಕಾರ ತವರು ಮನೆಯ ಕೆಲವು ಸೂಕ್ಷ್ಮ ವಿಷಯಗಳನ್ನು ತನ್ನಲ್ಲೇ ಇಟ್ಟುಕೊಳ್ಳಬೇಕು. ಎಲ್ಲ ವಿಚಾರಗಳನ್ನು ಹಂಚಿಕೊಂಡರೆ ಹೋಲಿಕೆಗಳು ಮತ್ತು ಅನಗತ್ಯ ಚರ್ಚೆಗಳಿಗೆ ದಾರಿ ಮಾಡಿಕೊಟ್ಟಂತಾಗುತ್ತದೆ. ಇದು ಪತಿಯ ಗೌರವವನ್ನು ಕಡಿಮೆ ಮಾಡುವ ಅಥವಾ ಮನೆಯ ಸಾಮರಸ್ಯವನ್ನು ಹಾಳು ಮಾಡುವ ಸಾಧ್ಯತೆ ಇರುತ್ತದೆ. ಉಳಿತಾಯದ ಹಣಕಾಸು ವಿವರಗಳು. ಮಹಿಳೆಯರು ಸಾಮಾನ್ಯವಾಗಿ ಮನೆಯ ಖರ್ಚಿನಲ್ಲಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡುವ ಅಭ್ಯಾಸವನ್ನು ಹೊಂದಿರುತ್ತಾರೆ. ಈ ಉಳಿತಾಯವು ಕಷ್ಟದ ದಿನಗಳಲ್ಲಿ ಕುಟುಂಬಕ್ಕೆ ಆರ್ಥಿಕವಾಗಿ ಬಹಳ ಉಪಯುಕ್ತವಾಗುತ್ತದೆ. ಆದಾಗ್ಯೂ ಚಾಣಕ್ಯರು ಹೇಳುವಂತೆ ಈ ಉಳಿತಾಯದ ನಿಖರ ಮೊತ್ತ ಅಥವಾ ಹಣಕಾಸಿನ ವೆಚ್ಚಗಳ ವಿವರಗಳನ್ನು ಪತಿಯೊಂದಿಗೆ ಸಂಪೂರ್ಣವಾಗಿ ಹಂಚಿಕೊಳ್ಳಬಾರದು. ಈ ರಹಸ್ಯ ಉಳಿತಾಯವು ಭವಿಷ್ಯದಲ್ಲಿ ಕುಟುಂಬದಲ್ಲಿ ಶಾಂತಿ ಮತ್ತು ಸಂತೋಷವನ್ನು ಕಾಪಾಡಲು ಆಪತ್ಕಾಲದಲ್ಲಿ ಸಹಾಯಕವಾಗುತ್ತದೆ. ಇತರರೊಂದಿಗೆ ಹೋಲಿಸುವುದು. ಕೆಲವು ಮಹಿಳೆಯರು ತಮ್ಮ ಪತ್ನಿಯನ್ನು ಇತರ ಪುರುಷರೊಂದಿಗೆ ಹೋಲಿಸಿ ಮಾತನಾಡುತ್ತಾರೆ. ಇದು ಅತ್ಯಂತ ತಪ್ಪು ನಡೆಯಾಗಿದ್ದು, ಇದರಿಂದ ಪತಿಯ ಸ್ವಾಭಿಮಾನಕ್ಕೆ ತೀವ್ರ ಹಾನಿಯಾಗುತ್ತದೆ ಎಂದು ಚಾಣಕ್ಯರು ಎಚ್ಚರಿಸುತ್ತಾರೆ. ಪದೇ ಪದೇ ಹೋಲಿಕೆ ಮಾಡುವುದರಿಂದ ಪ್ರೀತಿ ಕಡಿಮೆಯಾಗಿ ದಾಂಪತ್ಯ ಸಂಬಂಧವು ದುರ್ಬಲಗೊಳ್ಳುತ್ತದೆ. ಆದ್ದರಿಂದ ಇಂತಹ ಹೋಲಿಕೆ ಮಾಡುವ ಆಲೋಚನೆಗಳನ್ನು ಮನಸ್ಸಿನಲ್ಲೇ ಇಟ್ಟುಕೊಳ್ಳುವುದು ಉತ್ತಮ.
ಕೋಪ ಮತ್ತು ವಾದದ ಸಮಯದಲ್ಲಿ ಮೌನ. ಪತಿ ಪತ್ನಿಯರ ನಡುವೆ ಸಣ್ಣ ಜಗಳಗಳು ಮತ್ತು ವಾದಗಳು ಸಹಜ. ಆದರೆ ಕೋಪದ ಸಮಯದಲ್ಲಿ ಹೆಂಡತಿ ತನ್ನ ಕೋಪವನ್ನು ನಿಯಂತ್ರಿಸಬೇಕು ಮತ್ತು ಸ್ವಲ್ಪ ಹೊತ್ತು ಶಾಂತವಾಗಿರಲು ಕಲಿಯಬೇಕು. ಕೋಪದಲ್ಲಿ ಆಡುವ ಮಾತುಗಳು ನೋವುಂಟು ಮಾಡುತ್ತವೆ ಮತ್ತು ನಂತರ ಅವುಗಳನ್ನು ಹಿಂತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಶಾಂತ ಮೌನವು ಸಂಬಂಧವನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. ಸಣ್ಣ ಸುಳ್ಳುಗಳನ್ನು ತಪ್ಪಿಸುವುದು. ದಾಂಪತ್ಯ ಸಂಬಂಧದಲ್ಲಿ ಸುಳ್ಳು ಹೇಳುವುದನ್ನು ಸಂಪೂರ್ಣವಾಗಿ ತಪ್ಪಿಸಬೇಕು ಎಂದು ಚಾಣಕ್ಯ ನೀತಿ ಹೇಳುತ್ತದೆ. ಏಕೆಂದರೆ ಒಮ್ಮೆ ಸುಳ್ಳು ಬಹಿರಂಗವಾದರೆ ನಂಬಿಕೆ ಕುಸಿಯುತ್ತದೆ ಮತ್ತು ಅದನ್ನು ಮತ್ತೆ ಗಳಿಸುವುದು ಕಷ್ಟ. ಪತ್ನಿಯು ತನ್ನ ಪತಿಗೆ ಸುಳ್ಳು ಹೇಳದಂತೆ ಎಚ್ಚರ ವಹಿಸಬೇಕು. ನಂಬಿಕೆ ಕಳೆದು ಹೋದರೆ ಬಲವಾದ ಸಂಬಂಧವು ಕೂಡ ಕ್ಷಣ ಮಾತ್ರದಲ್ಲಿ ದುರ್ಬಲಗೊಳ್ಳುತ್ತದೆ. ಚಾಣಕ್ಯರ ಈ ತತ್ವಗಳು ಪಾಲಿಸುವುದರಿಂದ ಪ್ರತಿಯೊಂದು ದಾಂಪತ್ಯ ಜೀವನವು ಸಾಮರಸ್ಯ, ವಿಶ್ವಾಸ ಮತ್ತು ಸಂತೋಷದಿಂದ ಕೂಡಿರುತ್ತದೆ. ಚಾಣಕ್ಯರ ಈ 5 ತತ್ವಗಳು ಸಾವಿರಾರು ವರ್ಷಗಳ ಹಿಂದೆ ಬರೆಯಲ್ಪಟ್ಟಿದ್ದರೂ ಇಂದಿಗೂ ದಾಂಪತ್ಯ ಜೀವನಕ್ಕೆ ಬೆಳಕು ತರುತ್ತವೆ. ನಿಮ್ಮ ಅಭಿಪ್ರಾಯವೇನು? ಕಮೆಂಟ್ನಲ್ಲಿ ತಿಳಿಸಿ. ಇಂತಹ ಇನ್ನಷ್ಟು ಜ್ಞಾನಭರಿತ ವಿಷಯಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ story ಬಾಕ್ಸ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.